C T Ravi go back. C T Ravi go back. ಕೋಮುವಾದಿ C T Ravi go back. ಮಹಿಳಾ ವಿರೋಧಿ C T Ravi go back.
C T ರವಿಗೆ ಹೇಳಿ ಧಿಕ್ಕಾರ. ಮಂಡ್ಯ ಜಿಲ್ಲೆಗೆ ಕಾಲಿಡಲು ನಿನ್ನನ್ನು ಬಿಡುವುದಿಲ್ಲ.
Back, go back.
C T ರವಿಗೆ ಹೇಳಿ ಧಿಕ್ಕಾರ. ಮಂಡ್ಯ ಜಿಲ್ಲೆಗೆ ಕಾಲಿಡಲು ನಿನ್ನನ್ನು ಬಿಡುವ
Go back, go back. ಬಿಡೋದಿಲ್ಲ. C T Ravi go back. ಸಂವಿಧಾನ ವಿರೋಧಿ C T Ravi go back. ಕೋಮುವಾದಿ C T Ravi go back.
C T ರವಿಗೆ ಹೇಳಿ ಧಿಕ್ಕಾರ. ಮಂಡ್ಯ ಜಿಲ್ಲೆಗೆ ಕಾಲಿಡಲು ನಿನ್ನನ್ನು ಬಿಡುವುದಿಲ್ಲ. ಅಯೋಗ್ಯ C T Ravi go back, go back.
Go back, go back. ಸಂವಿಧಾನ ವಿರೋಧಿ C T Ravi go back. ಕೋಮುವಾದಿ C T Ravi go back.
C T ರವಿಗೆ ಹೇಳಿ ಧಿಕ್ಕಾರ. ಮಂಡ್ಯ ಜಿಲ್ಲೆಗೆ ಕಾಲಿಡಲು ನಿನ್ನನ್ನು ಬಿಡುವುದಿಲ್ಲ.
ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಿ ಟಿ ರವಿ ಅವರು ಇವತ್ತು ಹನ್ನೊಂದು ಮೂವತ್ತಕ್ಕೆ ನಮ್ಮ ಮಂಡ್ಯ ಜಿಲ್ಲೆ ನೆಲಕ್ಕೆ ಬರಬೇಕಾಗಿತ್ತು. ಆದರೆ ಸಿ ಟಿ ರವಿಗೆ ಮಂಡ್ಯ ಜಿಲ್ಲೆಯ ಜನ, ಹೆಣ್ಣು ಮಕ್ಕಳು, ಪ್ರಗತಿಪರ ಸಂಘಟನೆಯವರು ಯಾವುದೇ ಕಾರಣಕ್ಕೂ ಕಾಲಿಡ್ಲಿಕ್ಕೆ ಬಿಡಲ್ಲ ಅಂತೇಳಿ ಎದುರಿ ಇವತ್ತು ನಮ್ಮ ಮಂಡ್ಯದ ಸಾಹಿತ್ಯ ಸಮ್ಮೇಳನಕ್ಕೆ ಬರ್ಲಾರ್ದರ ಗೈರು ಗೈರು ಹಾಜರಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಸದನದಲ್ಲಿ ಒಂದು ಗೌರವಯುತವಾಗಿ ಮಾತನಾಡಬೇಕಾದಂತ ಏನು ಸಿ ಟಿ ರವಿ ಅವರು ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅವರು ಮನುವಾದಿ ಸಿದ್ಧಾಂತವನ್ನ ಬಯಲಿಗೆಳೆದಿದ್ದಾರೆ. ಸದ್ಯ ಇವಾಗ್ಲಾದ್ರೂ ಅವ್ರು ಒಳಗಡೆ ಇದ್ದಂತ ವಿಷಯ ಹೊರಗಡೆ ಬಂದಿದೆಯಲ್ಲ ಅಂತೇಳಿ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಾಗ್ತಾ ಇದೆ. ಮತ್ತೆ ಜೊತೆಯಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಅಂಬೇಡ್ಕರ್ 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 ಅಂತಾರೆ, ಅದೇ ದೇವರ ಹೆಸರಿನಲ್ಲಿ ಜಪ ಮಾಡಿದ್ರೆ ಏಳು ಜನ್ಮದ ಪುಣ್ಯ ಬರ್ತಾ ಇತ್ತು ಅಂತ ಮಾತನಾಡಿದ್ದಾರೆ. ಆದ್ರೆ ಈ ಅಮಿತ್ ಶಾ ಅವ್ರಿಗೆ ಏನಿವತ್ತು ಅಂಬೇಡ್ಕರ್ ಬರ್ದಂತ ಸಂವಿಧಾನದೊಳಗಡೆನೆ ಇವತ್ತು ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥದ್ದು ಅವರ ಗೆಳೆಯ ನರೇಂದ್ರ ಮೋದಿ ಅವರು ಇವತ್ತು ಅಂಬೇಡ್ಕರ್ ಬರ್ದಂತ ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ಅವ್ರು ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಏನು ಸಿ ಟಿ ರವಿ ಅವರು ಏನು ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದನ್ನ ತೀವ್ರವಾಗಿ ಖಂಡಿಸ್ತೀವಿ. ಅವರ ಸದಸ್ಯತ್ವವನ್ನ ರದ್ದು ಮಾಡಬೇಕು. ತಕ್ಷಣದಲ್ಲಿ ಅವ್ರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಕರ್ನಾಟಕ ರಾಜ್ಯದ ಜನತೆಯ ಮತ್ತು ಹೆಣ್ಣು ಮಕ್ಕಳ ಕ್ಷಮೆ ಕೇಳಬೇಕು ಅಂತೇಳಿ ಮಂಡ್ಯ ಜಿಲ್ಲೆ ಸಾಹಿತ್ಯ ಸಮ್ಮೇಳನದ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಅವ್ರೇನಾದ್ರೂ ಕ್ಷಮೆ ಕೇಳಲಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದ ಜನ, ಪ್ರಗತಿಪರ ಸಂಘಟನೆಗಳು, ಹೆಣ್ಣು ಮಕ್ಕಳು ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತಾ ಇದೀವಿ.